ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಸೇರಿಸಲೇಬೇಕು, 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 ಸೇರಿಸಲೇಬೇಕು.
ಸರ, ನಮ್ಮದು ಕುರುಬರ ಸಮಾಜ ಹಾಲು ಮತ್ತು ಸಮಾಜದ್ದು ಎಸ್ ಟಿ ಸೇರಿಸ್ಬೇಕಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದು.
ಈಗ ಆಲ್ರೆಡಿ ಅವರು ಎಸ್ ಟಿ ಸೇರಿಸ್ಬೇಕಂತ ಹಲವಾರು ಸಲ ಮನವಿನೂ ಕೊಟ್ಟಿದ್ರೆ, ಏನಾದರೂ ಗೌರ್ಮೆಂಟಿಂದ ಜಿಲ್ಲಾಧಿಕಾರಿ ಏನಾದ್ರು ರೆಸ್ಪಾನ್ಸ್ ಸಿಕ್ಕಿದೆ ಹೇಗೆ?
ಇಲ್ಲ, ಈಗ ನಾವು ಅನೇಕ ಹೋರಾಟ ಮಾಡ್ಕೊತ ಬಂದೇವ್ರಿ.
ಹಾಂ
ಇನ್ನೂವರೆಗೆ ನಮಗೇನೋ ರೆಸ್ಪಾನ್ಸ್ ಸಿಕ್ಕಿಲ್ಲ.
ಹಾಂ
ಅದಕ್ಕೆ ಈಗ ನಾವು ಜಿಲ್ಲಾಂತ ಮತ್ತು ರಾಜ್ಯಾಂತ ಆದಂಥ ಉಗ್ರ ಹೋರಾಟ ಮಾಡ್ತೇವೆ. ಈ ಸಲ ನಮ್ಮ ಹಾಲು ಮತ್ತು ಕುರುಬರ ಸಮಾಜ ಎಷ್ಟು ಸೇರಿಸ್ಬೇಕಂತ ಒತ್ತಾಯ ಮಾಡ್ತೇವೆ ಜಿಲ್ಲಾ ಅಧಿಕಾರಿ ಮುಖಾಂತರ.
ಹ್ಞೂ ಹಾಂ
ಬೇರೆ ಜಿಲ್ಲಾ ಕಡೆ ಎಸ್ ಟಿ ಸೇ ಎಸ್ ಟಿ ಅಂತ ಈಗಾಗಲೇ ನಮ್ದು ಆದೇಶ ಆಗಿದೆ, ಮುಂದೆ ಎಸ್ ಟಿ ಒಳಗೆ ಸೇರಿದೆ.
ಹಾಂ ಹಾಂ
ಅದಕ್ಕೆ ನಮ್ಮ ಅನೇಕ ಜಿಲ್ಲೆಗಳು ಅದಾವು, ಅದಕ್ಕೆ ನಮ್ಮದು ಎಸ್ ಟಿ ಒಳಗೆ ಸೇರಿಸಲಿ ಅಂತ ನಮ್ಮ ಆಸೆ.
ಹ್ಞೂ
ನಮ್ಮ ಹಕ್ಕನ್ನು ನಾವು ಕೇಳಕ್ಕೆ, ಯಾರ ಹಕ್ಕನ್ನು ನಾವು ಕಸ್ಕೊಳ್ತಿಲ್ಲ, ನಮ್ಮ ಹಕ್ಕನ್ನು ನಾವು ಕೇಳಕ್ಕೆ.
ಕೇಳ್ತಾ ಇದ್ದೀವಿ. ಹ್ಞೂ ಹ್ಞೂ ಎಲ್ಲರಿಗೂ ಸೌಲಭ್ಯ ಸಿಗ್ತಾವ ಅಂತೀರ?
ಎಲ್ಲ ಜನರೇ ನಮ್ಮ ಕುರುಬರ ಸಮಾಜ ಅತಿ ಹಿಂದುಳಿದ ಹಿಂದುಳಿದ ವರ್ಗ ಮತ್ತು ಏನಾಗೈತೆ ಅಂದ್ರೆ ನಮ್ಮ ಕುರುಬ ಸಮಾಜ ಭಾಳ ಹಿಂದುಳಿದದ. ಮುಂದೆ ಅತಿ ಬಡವ ಜನಾಂಗ ಮಂದಿ ನಮ್ಮದು. ಅದಕ್ಕೆ ಎಸ್ ಟಿ ಹೋರಾಟ ಆದ್ರೆ ನಮ್ಮ ಮಕ್ಕಳಿಗೆ ಒಂದು ಮುಂದಿನ ಪೀಳಿಗೆ ಅನುಕೂಲ ಆಗ್ತದ ಅಂತ ನಾವು ಎಸ್ ಟಿ ಹೋರಾಟ ಸೇರಿಸ್ಬೇಕಂತ ಒತ್ತಾಯಿಸ್ತೇವೆ. ಹೌದು, ನಮ್ಮ ಜನಾಂಗ ಸಿದ್ದರಾಮಯ್ಯದವರು, ಅದಕ್ಕೆ ನಮ್ಮನ್ನು ಕಾಯಿಲೆ ಮತ್ತು ನಮ್ಮದ ನಮ್ಮ ಸಮಾಜ ಕಡೆ ಜರ ಗಮನ ಸೆಳೆಯಲಿ ಅಂತ ನಿಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಸಿದ್ದರಾಮಯ್ಯ ಸರ್ಗೆ ಹೇಳಕ್ಕೆ ಇಚ್ಛೆ.
ಹಾಂ ಹಾಂ ಸರಿ
ನಾನು ಶಂಕರ್ ಹಾಲಪ್ಪ ಹೆಗಡೆ, ಕರ್ನಾಟಕ ಕುರಿ ಸಂಗೋಪನಾ ಉಣ್ಣೆ ಉತ್ಪಾದಕರ ಸಂಘ ಉತ್ತರ ಕರ್ನಾಟಕ ಒಕ್ಕೂಟ ಅಧ್ಯಕ್ಷರ ಮತ್ತವರು ಮತ್ತು ಯುವ ಘಟಕದ ರಾಜ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಕುರುಬರ ಸಂಘ.
ಸರಿ ಸರಿ.
ನಮ್ಮ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗ್ತಾ ಇದೆ ನಮ್ಮ ಕುರುಬ ಜನಾಂಗಕ್ಕೆ.
ಹಾಂ
ಯಾಕಂದ್ರೆ ಸೇಮ್ ನಮ್ಮವರಾದ್ರೂ ಕೂಡ ನಮಗೆ ಎಸ್ ಟಿ ಮೀಸಲಾತಿ ಸಿಗ್ತಾ ಇಲ್ಲ. ನಮ್ಮ ಸಮಾಜರು ಭಾಳ ದಿವಸದಿಂದ ಹೋರಾಟಗಳು ಮಾಡ್ಕೊತ ಬರ್ತಾ ಇದ್ದಾರೆ. ಆ ಕಾರಣಕ್ಕೆ ಈಗ ಚಳಿಗಾಲ ಅಧಿವೇಶನದಲ್ಲಿ ನಾವು ಸಂಘಟನೆಯಿಂದ ಹೋರಾಟ ಮಾಡ್ಬೇಕಂತ ಇದನ್ನ ಮಾಡಿದ್ದೇವೆ. ಆಗೋ ತನಕ ನಾವು ಬಿಡೋದಿಲ್ಲ.
ಹ್ಞೂ
ಯಾಕಂದ್ರೆ ನಾವು ಮತ್ತೊಬ್ಬರು ಹಗಲಲ್ಲಿ ಏನು ಊಟ ಮಾಡ್ತಾ ಇಲ್ಲ, ನಮ್ಮ ಹಗಲಲ್ಲಿ ನಾವು ಊಟ ನಮ್ಮ ಹಕ್ಕ ನಾವು ಕೇಳ್ತಾ ಇದ್ದೇವೆ. ನಮ್ಮ ಹಕ್ಕು ನಮಗೆ ಕೊಡ್ಲಿಕ್ಕೆ ನಮ್ಗೆ ಅದೆಲ್ಲ ತೊಂದರೆ ತಕರಾರು ಮಾಡ್ತಾ ಇದ್ದಾರೆ. ಆ ಥರ ಮಾಡಬಾರ್ದು, ನಮ್ಮ ಸಮಾಜಕ್ಕೆ ಭಾಳಷ್ಟು ಅನ್ಯಾಯ ಆಗ್ತಾ ಇದೆ. ಆ ಕಾರಣಕ್ಕೆ ನಾವೆಲ್ಲ ಸಂಘಟನೆ, ಕುರುಬ ಸಂಘಟನೆ ಎಲ್ಲ ಕೂಡಿ ನಾವು ಹೋರಾಟ ಮಾಡ್ಬೇಕಂತೇಳಿ ಈ ಸಲ ಮನವಿಯನ್ನು ಕೊಡ್ತಾ ಇದ್ದೀವಿ ಎಲ್ಲ ಕಡೆ.
ಒಂದು ಕುರುಬ ಸಮುದಾಯದ ಸರ್ವಾಂಗೀಣ ಬೆಳವಣಿಗೆ ಹಿನ್ನೆಲೆಯಲ್ಲಿ ಇದು ಅವಶ್ಯಕತೆ ಅಂತೀರಾ ಮೀಸಲಾತಿ?
ಹೌದು, ಅವಶ್ಯಕತೆ ಇದೆ. ನಮ್ಗೆ ಭಾಳಷ್ಟು ಅನ್ಯಾಯ ಆಗ್ತಾ ಇದೆ.
ಹ್ಮ್
ನಮಗೆ ಅನ್ಯಾಯ ಪ್ರಕಾರ ಎಸ್ ಟಿ ಮೀಸಲಾತಿ ಸಿಕ್ಕರೆ ನಮಗೆ ಕೆಲವೊಂದು ಬಡ ಮಕ್ಕಳ ನಮ್ಮ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಎಲ್ಲ ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ.
ಹ್ಮ್
ಆ ಕಾರಣಾಂತರದಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ಸಂತೋಷ್ ಪೂಜಾರಿ ಅಂತಾರೆ, ಕರ್ನಾಟಕ ರಾಜ್ಯ ಯುವ ಕುರುಬರ ಸಂಘದ ಜಿಲ್ಲಾ ಅಧ್ಯಕ್ಷರು. ಚಿಕ್ಕೋಡಿ.
ರಾಜ್ಯಾದ್ಯಂತ ಈಗಾಗಲೇ ಎಲ್ಲ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಹೋರಾಟ ಮಾಡ್ಕೋತಾ ಬಂದಿದ್ರಿ. ಆಗ ನಮ್ಮ ಪೂರ್ವಜರ ಕಾಲದಂತರೂ ಈಗಿನವರೆಗೂ ಹೋರಾಟ ಮಾಡ್ತಾ ಇದ್ದೀವಿ. ಆದರೆ ಕೆಲವೊಂದು ಜಿಲ್ಲೆಗೆ ಮಾತ್ರ ಅಷ್ಟೇ ನಮ್ಮ ಕುರುಬರ ಜನಾಂಗಕ್ಕೆ ಎಸ್ ಟಿ ಮೀಸಲಾತಿಯನ್ನು ಕೊಟ್ಟಿದಾರು. ಆದರೂ ಕೆಲವೊಂದು ಉತ್ತರ ಕರ್ನಾಟಕದ ಏನಂತಲ್ಲ ಈ ಕಡೆ ಎಸ್ ಸಿ ಮೀಸಲಾತಿಯನ್ನು ಇನ್ನೂ ಸಿಕ್ಕಿಲ್ಲ. ಯಾಕಂದ್ರೆ ಎಲ್ಲ ಈಗ ಅಲಮಾರಿ ಕುರಿ ಕಾಕೋತಾ ನಮ್ಮ ಒಂದು ಜಿಲ್ಲಾ ಜಿಲ್ಲಾ ರಾಜ್ಯ ರಾಜ್ಯ ಈಗ ಕಾಕೊಂತ ಹೋಗೋದ್ರಂತ ನಮ್ಮ ಕುರುಬ ಜನಾಂಗ ವಿದ್ಯಾಭ್ಯಾಸಕ್ಕೇನು ತೊಂದರೆ ಆಗತೈತಿ. ಯಾಕಂದ್ರೆ ಈಗ ಮೀಸಲಾತಿ ಕೊಟ್ರಂತಂದ್ರೆ ನಮಗೆ ನಮ್ಮ ಜನಾಂಗಕ್ಕೆ ಒಂದು ಏನೈತಿ ಒಂದು ಎಲ್ಲ ಒಂದು ಅನುಕೂಲ ಆಕೈತಿ. ಅದ್ರ ಸಲುವಾಗಿ ನಾವು ಏನು ಈಗ ಸದಾ ಅಂದ್ರೆ ಈ ಡಿಸೆಂಬರ್ ಹದಿನೈದನೇ ತಾರೀಕು ಅಧಿವೇಶನ ಏನ್ ನಡೆಯತೈತಿ, ಅವಾಗ ನಾವೊಂದು ದೊಡ್ಡ ಮಟ್ಟದ ಒಂದು ಹೋರಾಟ ಮಾಡ್ತು. ಅಕಸ್ಮಾತ್ ಏನೋ ಎಸ್ ಟಿ ಮೀಸಲಾತಿ ಕೊಡ್ಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡ್ಬೇಕಂತ ಹೇಳಿ ನಾವೆಲ್ಲ ಒಂದು ನಿರ್ಣಯ ಮಾಡ್ಕೊಂಡ್ವಿ.
ಸುಮಾರು ಎಷ್ಟು ಜನ ಸೇರ್ಬೇಕನ್ನುವಂತ ನಿಶ್ಚಯ ಮಾಡಿದ್ದೀರಾ ಹದಿನೈದು ತಾರೀಕು?
ಹದಿನೈದು ತಾರೀಕು ಒಂದು ಐವತ್ತು ಸಾವಿರ ಜನ ಸೇರ್ಬೇಕಂತೇಳಿ ನಾವೊಂದು ತೀರ್ಮಾನ ಮಾಡಿದ್ವಿ.
ಹಾಂ, ಓಕೆ. ತಮ್ಮ ಹೆಸರು?
ಬಾಲಚಂದ್ರ ಬಣವಿ ಅಂತೇಳಿ. ಓ.